ಫ್ರೆಂಡ್ಸ್, ಇವತ್ತು ನಾವು ಬೆಂಗಳೂರಲ್ಲಿ ಕ್ವಾರ್ಟರ್ ಕಾಫಿಗೆ ಬಂದಿದ್ದೀವಿ. ಕ್ವಾರ್ಟರ್ ಕಾಫಿಯಲ್ಲಿ ಇವ್ರ ಟೇಸ್ಟ್ ಹೇಗಿದೆ, ವೆರೈಟೀಸ್ ಹೇಗಿದೆ, ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಇವ್ರ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋಣ. ಯಾವಾಗ ಸ್ಟಾರ್ಟ್ ಆಯಿತು, ಹೇಗೆ ಸ್ಟಾರ್ಟ್ ಆಯಿತು, ಫ್ರಾಂಚೈಸಿ ಅವೈಲೇಬಲ್ ಇದೆಯಾ, ಮತ್ತು ಪ್ರೈಸಿಂಗು, ಎಕ್ಸ್ಪೆನ್ಸಸ್ಸು ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನಾವು ಕ್ವಾರ್ಟರ್ ಕಾಫಿ ಓನರ್ ಜೊತೆ ಇದ್ದೀವಿ. ಅವ್ರಿಗೆ ಕೇಳೋಣ, ಲೈಕ್ ಬಿಸ್ನೆಸ್ ಯಾವಾಗ ಸ್ಟಾರ್ಟ್ ಆಯಿತು, ಹೇಗೆ ಅಂತ.
ಸರ್, ನನ್ನ ಜರ್ನಿ ಬಂದ್ಬಿಟ್ಟು ಕಾಫಿಗೂ ನಾನು ಓದಿದ್ದಕ್ಕೂ ನಾನು ಮಾಡ್ತಿದ್ದ ಕೆಲಸಕ್ಕೂ ಯಾವುದೇ ಇಲ್ಲ, ರಿಲೇಟೇ ಆಗ್ತಿರಲಿಲ್ಲ. ನಾನು ಬಿ ಕಾಮ್ ಮಾಡಿ ಟೂ ತೌಸಂಡ್ ಸಿಕ್ಸಲ್ಲಿ ಒಂದು I T P L ಒಂದು ಕಂಪ್ನಿಗೆ ಕೆಲಸ ಸೇರಿದ್ವಿ. ಅದರಿಂದ ಟೂ ತೌಸಂಡ್ ನೈನಲ್ಲಿ ಏಯ್ಟ್ ನೈನಲ್ಲಿ ಒಂದು ಎ ಎನ್ ಝೆಡ್ ಅಂತ ಒಂದು ಬ್ಯಾಂಕಿಂಗ್ ಕಂಪ್ನಿ ಇತ್ತು ನನಗೆ. ಅಲ್ಲಿ ಕೆಲಸ ಮಾಡ್ತಿದ್ದೆ. ಕೆಲಸ ಸಾಕಪ್ಪ, ಗ್ರೇವ್ಯಾರ್ಡ್ ಶಿಫ್ಟ್ಸು ನನಗೆ ಆಸ್ಟ್ರೇಲಿಯನ್ ಶಿಫ್ಟ್ಸ್ ಎಲ್ಲ ರಾತ್ರಿ ಹನ್ನೆರಡುವರೆ, ಒಂದೂವರೆ, ಎರಡೂವರೆ, ನಾಲ್ಕೂವರೆ ಇಂಡಿಯನ್ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಈಗ ನಾನು ಎಲ್ಲ ಮಲಗಿರುವಾಗ ನಾನು ಎದ್ದು ಹೋಗೋದು, ಎಲ್ಲ ಎದ್ದಿರುವಾಗ ನಾನು ಮಲಗೋದು. ಸೊ ಹೆಲ್ತ್ ಅಪ್ಸೆಟ್ ಆಯಿತು. ಫ್ಯಾಮಿಲಿ ವೈಸ್ ಅವ್ರು ನಾನು ನೋಡ್ತಾ ಇರಲಿಲ್ಲ, ನನ್ನ ಅವ್ರು ನೋಡ್ತಾ ಇರಲಿಲ್ಲ. ಎಲ್ಲ ಅಪ್ಸೈಡ್ ಅಪ್ಸೈಡ್ ಡೌನ್ ಆಗೋಯ್ತು, ಉಲ್ಟಾ ಎಲ್ಲ ಉಲ್ಟಾ ಆಯ್ತು. ಸೊ ಆದ್ರೆ ಮತ್ತೆ ಯೋಚನೆ ಮಾಡ್ತಿದ್ದೆ, ಏನಾದ್ರು ಮಾ ಸಾಕಾಯ್ತು ಬಿಡು. ಒಂದು ಆರೇಳು ವರ್ಷ ಕೆಲಸ ಮಾಡಿದೆ, ಕೆಲಸ ಮಾಡಿ ಸಾಕಾಯ್ತು. ಸೊ ಈ ಟೈಮಲ್ಲಿ ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಅನಾಲಿಸಿಸ್ ಮಾಡ್ಕೊಂಡೆ ನಾನು. ಅನಲೈಸ್ ಮಾಡ್ಕೊಂಡು ಏನು ಜನಕ್ಕೆ ಏನ್ ಬೇಕು, ಡೈಲಿ ತಿಂಗಳು ಒಂದ್ಸತಿ ಕನ್ಸ್ಯೂಮ್ ಮಾಡುವಂಥದ್ದು ಅಥವಾ ವರ್ಷಕ್ಕೆ ಒಂದ್ಸತಿ ಕನ್ಸ್ಯೂಮ್, ಈ ಥರದ್ದು ಏನಾದ್ರು ಬರಪ್ಪ, ಡೇ ಇನ್ ಡೇ ಔಟ್ ಜನಕ್ಕೆ ಬೇಕಾಗಿರೋದು. ಈ ನಮಗೆ ಸಿಗ್ಬೇಕು ಅಂದ್ರೆ ಕಾಫಿ, ಮಾತಾಡೋಕ್ಕೂ ಕಾಫಿ, ಪ್ರತಿಯೊಂದಕ್ಕೂ ಕಾಫಿ ಅಂತ ಬಂತು. ಸೊ ಮ್ಯಾಕ್ಸಿಮಮ್ ಬಂದ್ಬಿಟ್ಟು ನಾನು ಯೋಚನೆ ಮಾಡಿದ್ದು ಕಾಫಿ ಅಂತ. ಸೊ ಎರಡು product highly consumed across the world. ಒಂದು ಪೆಟ್ರೋಲ್, ನೀರು ನೀರು which is basics, ಅದು ಹೌದು ರೇ ಪ್ರತಿಯೊಬ್ಬರು ಕುಡಿತಾರೆ. Second one is commercial product, petrol. Petrol day in day out ಪ್ರತಿಯೊಬ್ಬರಿಗೂ ಬೇಕು. Though it is not been consumed directly, but ಅದು ಬೇಕು. ನಾವು ಎಲ್ಲಾದ್ರೂ ಹೋಗ್ಬೇಕು ಅಲ್ಲಿ ಮಾಡಬೇಕು, ಒಂದು ಪೆಟ್ರೋಲ್. ಎರಡನೇದು ಊಟ. ಊಟ ತಿಂಡಿಲೇನು ಡಿಫ್ರೆಂಟ್ ವೆರೈಟೀಸ್ ಆಫ್ ಊಟ ಇದೆ. ಈಗ ನಾರ್ತ್ ಕರ್ನಾಟಕ ಹೋದ್ರು ಅಂತಂದ್ರೆ, ನಾರ್ತ್ ಇಂಡಿಯಾಗೆ ಹೋದ್ರು, ಸೌತ್ ಇಂಡಿಯಾಗೆ ಹೋದ್ರು, ಎಲ್ಲ ಬೇರೆ ಬೇರೆ ತರ ಒಂದು ಆಸ್ಪೆಕ್ಟ್ ಅಲ್ಲಿ ಊಟ ಮಾಡೋದು. ನಾನು ಎಲ್ರಿಗೂ common across across the world ಏನು ಒಂದು coffee very common for every. ನೀವು ಯು ಎಸ್ ಹೋಗಿ ಕಾಫಿ ಕುಡಿ, ಶ್ರೀಲಂಕಾಗೆ ಹೋಗಿ ಟೀ ಕುಡಿ. ಈ ಎರಡು ಆ, ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ವಿಚಾರ, ಆ, ಬೇಕಾಗಿರುವಂಥ ಪ್ರಾಡಕ್ಟ್. ಸೊ ನಾನು ಯೋಚನೆ ಮಾಡಿದೆ, ಹೌದಪ್ಪ ಇದು ಮಾಡೋಣ. ಇಲ್ಲಿ ರಿಸ್ಕ್ ರಿಸ್ಕ್ ಫ್ಯಾಕ್ಟರ್ಸ್ ಏನು, ಏನೇನು ಬೇಕು ಕನ್ಸ್ಯೂಮರ್ಸ್ ಏನೇನು. ಈಗ ನಾನು ಒಂದು ಜ್ಯೂಸ್ ಅಂಗಡಿ ಓಪನ್ ಮಾಡಿದ್ರೆ ವೆರೈಟೀಸ್ ಆಫ್ ಫ್ರೂಟ್ಸ್ ಬೇಕು, ಶುಗರ್ ಬೇಕು, ಸ್ಕಿಲ್ ಲೇಬರ್, ಸೊ ಇದೆಲ್ಲ ಬರುತ್ತೆ. ಇಲ್ಲೇನು coffee powder, tea powder, milk, sugar. So ಇದು ಮೇನ್ ಇಂಗ್ರೀಡಿಯೆಂಟ್ಸ್. ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಅಲ್ಲಿ ನಾನು different varieties of coffee, different varieties of tea ಮಾಡ್ಬೋದು. ಇದನ್ನು ಯೋಚನೆ ಮಾಡಿದೆ. ಓಕೆ, ಲಿಮಿಟೆಡ್ ಐಟಮ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಪ್ರಾಡಕ್ಟ್ಸ್ ಮಾಡ್ಬೋದು ಯೋಚನೆ ಮಾಡಿ ಇದಕ್ಕೆ ಪಿಚಿಂಗ್ ಆದೆ. ಪಿಚಿಂಗ್ ಆಗೋಕೆ ಮುಂಚೆ ನಾನು ಒಬ್ರು ಯಾರಾದ್ರೂ ಗೈಡ್ ಬೇಕು. ಸೊ ನಾ ಏನ್ ಮಾಡಿದೆ, ನನಗೆ I T P L ಅಲ್ಲಿ ಕೆಲಸ ಮಾಡುವಾಗ ಒಬ್ಬ ಕಾಫಿ ಅಂದ್ರೆ ಜನರಲಿ ಬಿಸ್ನೆಸ್ ಮಾಡಬೇಕು ಅಂತ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇರಲಿಲ್ಲ. Two thousand six pass out ನಮಗೂ, ನಾವು ಅವಾಗ ಹೆಂಗಾಗಿ ಮಾತು ಜಾಸ್ತಿ. ಸೊ ಹೋಗಿ ಕೆಫೆಟೇರಿಯಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಯೂಶಲಿ ಒಂದು ಕಂಪ್ನಿ ಅಂದ್ರೆ different states, different culture, different language ಅವ್ರು ಇರ್ತಾರೆ. ನಮ್ಗೆ ಯಾರೋ ಒಬ್ರು ನಮ್ಮವ್ರು ಸಿಕ್ಕಿದ್ರು ಜಾಸ್ತಿ ಹೊತ್ತು ಕಾಲ ಕಳೀತಿದ್ದಿಲ್ಲ. ಆ ಥರ ಹೋಗಿ ಕಾಲ ಕಳೀತಿದ್ದೆ. ಎಲ್ಲಿ ನಾನು I T P L ಅನ್ನೋ ಕಂಪ್ನಿ ಕೆಲಸ ಮಾಡಿ ಅಲ್ಲಿ ಒಬ್ರು ಕಾಫಿ ಹಾಕ್ತಾ ಇದ್ದವರು ನನಗೆ ಪರಿಚಯ ಚೆನ್ನಾಗಿ ಪರಿಚಯ ಆಗಿ ಮಾತಾಡಿ ಆಡಿ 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 ಅವ್ರದ್ದು ಸುಮ್ಮನೆ ಸ್ನೇಹ ಬೆಳೀತು. ಕಾಫಿ ಟೀದೇನೋ ನಾನು ಥಿಂಕ್ ಮಾಡಿದ್ದೆ. ಅದಾದ್ಮೇಲೆ ಆ ಕಂಪ್ನಿ ಬಿಟ್ಟೆ ಎ ಎನ್ ಝೆಡ್ ಹೋದೆ. ಎ ಎನ್ ಝೆಡ್ ಹೋದಾಗ ಅಲ್ಲಿ ಕೆಲಸ ಮಾಡುವಾಗ ಮತ್ತೆ ಅವ್ರು ಅಲ್ಲಿಗೂ ಬಂದರು. ಅಲ್ಲಿ ಬಂದಾಗ ಅವರು ಕಾಫಿ ಹುಡುಗ, ಅವ್ರು ಅವಾಗ ಓನರ್ ಆಗಿದ್ರು. ಕಾಫಿ ಹಾಕಿ ನನಗೇನು ಕೊಡ್ತಿದ್ರು ಅವರು ಓನರ್ ಆದ್ರು. ಓನರ್ ಆದ ನಂತರ ಅವರು ಅಲ್ಲಿಗೆ ಬಂದು ಹಿಂಗೆ ಒಂದಿನ ಸಿಕ್ಕಿದ್ರು. ಓ ಮಾತಾಡಿದೆ, ಓ ಏನ್ ಚೆನ್ನಾಗಿದ್ದೀರಾ ಎಲ್ಲ ಹೇಗಿದೆ ಸರ್, ಸೂಪರ್ ಆಗಿದೆ ಸರ್, ಕಾಫಿ ಕೊಡ್ತಿದ್ದು ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸುಮಾರು ಗ್ರೋ ಆಗಿದೆ, ಚೆನ್ನಾಗಾಗಿದೆ. ಆಮೇಲೆ ಹಂಗೆ ಮಾತುಕತೆ ಹಂಗೆ ನಡೀತು. ನಡೀತಾ ಇದ್ದಾಗ ಒನ್ ಫೈನ್ ಡೇ ಏನಾಯ್ತು, ಅವ್ರ ಹುಡುಗರೆಲ್ಲ ಕಾಫಿ ಹಾಕೋದು ಪ್ರತಿಯೊಂದು ಇನ್ ಅಂಡ್ ಔಟ್ ನನಗೆ ಗೊತ್ತಾಯ್ತು. ನಾ ಏನ್ ಹೇಳ್ದೆ, ಅವ್ರನ್ನೇ ಕೇಳಿದೆ, ನನ್ಗೊಂದು ಕೆಲಸ ಕೊಡಿ, ನಾನು ನಿಮ್ಗೆ ಮಾರ್ಕೆಟಿಂಗ್ ಮಾಡ್ಕೊಡ್ತೀನಿ, ಮಾರ್ಕೆಟಿಂಗ್ ಮಾಡಿ ನಾನು ನಿಮಗೆ ಡೀಲ್ಸ್ನ ತಕ್ಕೊಡ್ತೀನಿ. ಆವಾಗ ಅವರು ಓಕೆ ಅಂತ, ಸರ್ ಎಷ್ಟು ಸಿಗ್ತಿದೆ ಸಂಬಳ, ಈಕ್ವಿವ್ಯಾಲೆಂಟ್ ಸಂಬಳ ನಾನು ಕೊಡ್ತೀನಿ, ಬನ್ನಿ ನೀವು ಅಂತ. ಸೊ ಅವರೊಂದು ಆಪರ್ಚುನಿಟಿ ಕೊಟ್ಟರು. ಅವರೇ ನಮಗೆ ಮೇನ್ ಗುರುಗಳ ಥರ ಸ್ಟಾರ್ಟ್ ಮಾಡೋದಕ್ಕೆ, ರೂಟ್ ತೋರ್ಸೋಕ್ಕೆ ಪ್ರತಿಯೊಂದು ಅವರು. ಬಂದೆ, ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೆ. ಮಾರ್ಕೆಟಿಂಗು ಸ್ಟಾರ್ಟ್ ಮಾಡೋದಕ್ಕಿಂತ ಕಂಪ್ನಿಲಿ ಇದೆ ಏನ್ ಸಿಗಲ್ಲಿ ಇತ್ತು. ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿ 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 ಅವ್ರಿಗೆ ಡೀಲ್ಸ್ ತಂದ್ಬಿಟ್ಟೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ deals within six months, span of six months ಅಲ್ಲಿ ನಾನು ಕೊಟ್ಟೆ. ದೊಡ್ಡ ಕಂಪ್ನಿ ಟಿ ಸಿ ಎಸ್ ಅಂತ ಒಂದು. ಸೊ ಅಲ್ಲಿ ಅಲ್ಲಿ ಅವ್ರ ಡೀಲ್ ಓಕೆ ಆಯಿತು, ಪರವಾಗಿಲ್ಲ ಇವರೇನೋ ಮಾಡ್ತಾರೆ ಅನ್ನೋದಾಯ್ತು. ಸೊ ಕೆಲಸ ಬಿಡಿ ಸರ್, ಫುಲ್ ಟೈಮ್ ಬಂದೆ ಫುಲ್ ಟೈಮ್ ಬಂದೆ. ಒಂದ್ ಎರಡು ವರ್ಷ ಅವ್ರ ಹತ್ರ ಬರೀ ಮಾರ್ಕೆಟಿಂಗೇ ಮಾಡಿದೆ. ಯಾರು ಅಂತ ಒಂದು ಕಂಪ್ನಿ, ಟಿ ಸಿ ಎಸ್ ಅಂತ ಒಂದು ಕಂಪ್ನಿ, ಸಣ್ಣ ಪುಟ್ಟ ಬಂದರು ಸ್ವಲ್ಪ ಅವ್ರಿಗೆ ಮಾರ್ಕೆಟಿಂಗ್ ಹಂಗೆ ನೋಡಿ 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 ಹದಿನೈದು ದಿನ, ಸಾರಿ ಹದಿನೈದು ದಿನ ಅಂತೀನಿ, ಟೂ ತೌಸಂಡ್ ಫಿಫ್ಟೀನ್ಗೆ two thousand twelve to fifteen marketing ಅಲ್ಲಿ ಅವ್ರಿಗೆ ಡೆವಲಪ್ ಮಾಡಿದೆ. ಆಮೇಲೆ ಲೈಕ್ ವೈಸ್ ನನಗೆ ಅನ್ನಿಸ್ತು, ನನ್ನ ಹಿಂದೆ ಕೆಲವರು ಇವ್ರನ್ನೆಲ್ಲ ಸ್ವಲ್ಪ ಡೆವಲಪ್ ಮಾಡೋಣ ಅಂತ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಫ್ರಾಂಚೈಸಿ ತಗೊಂಡು ಫ್ರಾಂಚೈಸಿ ತಗೊಂಡು ಸಾಕು, ನಾನು ಏನು ಮಾರ್ಕೆಟಿಂಗ್ ಮಾಡಲ್ಲ, ಮಾಡ್ತೀನಿ ಸೈಡ್ ಬೈ ಸೈಡ್ ಮಾಡ್ತೀನಿ, ಬಟ್ ನಾನು ಮೈನ್ ಸ್ಟ್ರೀಮಲ್ಲಿ ಬರ್ತೀನಿ, ಸರಿ ಮಾಡಿ ಅಂತ. ಅದಕ್ಕೂ ಆಪರ್ಚುನಿಟಿ ಅದನ್ನು ಮಾಡಿದೆ. ಟೂ ತೌಸಂಡ್ ಸೆವೆಂಟೀನ್ ತನಕ ಅದನ್ನು ಮಾಡಿದೆ. ಅದನ್ನು ಮಾಡಿ ಆಮೇಲೆ ಅನ್ನಿಸ್ತು ಓಕೆ ಫ್ರಾಂಚೈಸಿ ಸಾಕು, ನಂದೇ ಓನ್ ಬ್ರ್ಯಾಂಡ್ಸ್ ತಗೊಂಡೆ. ಲೈಕ್ ವೈಸ್ ಹೆಂಗೆ ಒಬ್ಬ ಹೋಟೆಲ್ಗೆ ಹೋಗಿ ಒಬ್ಬ ತಟ್ಟೆ ತೊಳೆಯೋನು, ಟೇಬಲ್ ಕ್ಲೀನ್ ಮಾಡೋನು ಹೆಂಗೆ ಸರ್ವೀಸಿಗೆ ಬರ್ತಾನೆ, ಸರ್ವೀಸಿಂದ ಪ್ರಿಪ್ರೇಷನ್ಗೆ ಹೋಗ್ತಾನೆ, ಪ್ರಿಪ್ರೇಷನ್ ಇಂದ ಓನರ್ ಆಗ್ತಾನೆ, ಮ್ಯಾನೇಜ್ ಮಾಡಿ ಓನರ್ ಆಗ್ತಾನೆ, ಅದೇ ತರ ಈ ಇಂಡಸ್ಟ್ರಿಗೂ ಸೊ ಬೆಳೆದು ಇವತ್ತಿಗೆ ನಂದೇ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಕ್ವಾರ್ಟರ್ ಕಾಫಿ ಅಂತ ನಂದೇ ಬ್ರ್ಯಾಂಡ್ ಮಾಡಿದೆ. ಕ್ವಾರ್ಟರ್ ಕಾಫಿ ಅಂತ ಬ್ರ್ಯಾಂಡ್ ಮಾಡಿ, ಕ್ವಾರ್ಟರ್ ಕಾಫಿ ಅಂತ ಯಾಕೆ ಬ್ರ್ಯಾಂಡ್ ಮಾಡಿದೆ ಅಂದ್ರೆ ಹೋಗ್ತಾ ಇದೆ ಸುಮಾರು. ನಾನು ಚೆನ್ನೈಯಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡೋಣ ಅಂತ. ಚೆನ್ನೈಯಲ್ಲಿ ಆಪರ್ಚುನಿಟೀಸ್ ತುಂಬಾ ಇತ್ತು, ಬೆಂಗಳೂರಲ್ಲಿ ಕಾಂಪಿಟೇಷನ್ ಚೆನ್ನೈಯಲ್ಲೇ ಇತ್ತು, ಬಟ್ ಚೆನ್ನೈ ಕಾಂಟ್ಯಾಕ್ಟ್ ನನಗೆ ಫಸ್ಟ್ ಸಿಕ್ತು. ಕ್ವಾರ್ಟರ್ ಏನ್ ಕ್ಯಾಚಿ ಆಗಿರುತ್ತೆ, ಈಗ ಬೈಟು ಕಾಫಿ ಇತ್ತು, ಆಮೇಲೆ ಇನ್ನೂ ಸುಮಾರು ಕಾಫಿಗಳ ತರ ಇತ್ತು. ನಾನು ಚೆನ್ನೈಯಲ್ಲಿ ಏನ್ ಕ್ಯಾಚಿಂಗ್ ಅಂದ್ರೆ, ಇಲ್ಲಿ ನಾವು ಸಾಯಂಕಾಲದ ಹೊತ್ತು ನೈಂಟಿ ಹಾಕೋಣ ಅಂತೀವಿ ಗೊತ್ತಾ, ನೈಂಟಿ ಹಾಕೋಣ ಬಾಪ್ಪ ಅಂತ. ಚೆನ್ನೈಯಲ್ಲಿ ಈ ಕಾನ್ಸೆಪ್ಟೇ ಕ್ವಾರ್ಟರ್, ಏ ಕ್ವಾರ್ಟರ್ ಮಾನಿಟರ್ ಹಾಕಲ ವಾಡ ಅಂತ ಅವ್ರು ಕರೆಯೋದು. ಸೊ ಕ್ವಾರ್ಟರ್ ಈಗ ಒಂದ್ ನೈಂಟಿ ಪೆಗ್ ಹಾಕೋಣ ಅನ್ನೋ ತರ ಅವ್ರಿಗೆ ಕ್ವಾರ್ಟರ್ ಮಾನಿಟರ್ ಹಾಕೋಣ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಕ್ವಾರ್ಟರ್ ಕಾಫಿ ಒಂದು. ಈಗ ಅಲ್ಲಿಗೆ ಬಿಸ್ನೆಸ್ ಮಾಡೋನು ಈಗ ಒಬ್ರು ಅಡ್ಮಿನ್ ಹತ್ರ ಮಾತಾಡುವಾಗ ಅವರು ಒಂದು ಪಾಸ್ ಕೊಡ್ಬೇಕು, ನನ್ನ ಹತ್ರ ಮಾತಾಡಕ್ಕೆ ಒಂದ್ ಎರಡು ನಿಮಿಷ ಟೈಮ್ ಕೊಡ್ಬೇಕು. ಅದಕ್ಕೆ ಸರ್ ಕ್ವಾರ್ಟರ್ ಕಾಫಿಯಿಂದ ಪ್ರದೀಪ್ ಅಂತ ಮಾತಾಡ್ತಿರೋದು ಅಂದಾಗ ಅವ್ರು ಕೇಳೋರು, ಕ್ವಾರ್ಟರ್ ಏ ಸಂಜೆ ಮಾತಾಡೋಣ ಇರಪ್ಪ, ಇಷ್ಟೊತ್ತಲ್ಲಿ ಏನ್ ಮಾತಾಡೋದು ಅಂತ ಅವ್ರಿಗೊಂದು ಥಾಟ್ ಬಂದಿರೋದು, ಏನೋ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಅಂದ್ಬಿಟ್ಟು ನನ್ನ ಹತ್ರ ಮಾತಾಡೋರು, ಟೈಮ್ ಕೊಡೋರು. ಸೊ ಹೇಳ್ತಿದ್ದೆ, ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಈ ತರ ಮಾಡ್ತಿದ್ದೆ, ಈ ತರ ಮಾಡ್ತಿದ್ದೆ. ಸೊ ಅವರು ಡಿಫ್ರೆಂಟ್ ಆಗಿದೆಯಪ್ಪ ಬಾಪ ಮಾತಾಡೋಣ ಅಂತ ಹೇಳಿ ಅವರು ಫಸ್ಟ್ ಆಪರ್ಚುನಿಟಿ ಕೊಟ್ಟು ಚೆನ್ನೈ. ಸೊ ಅಲ್ಲಿ ಆಪರ್ಚುನಿಟಿ ಕೊಟ್ಟಿದ ತಕ್ಷಣ ಅವ್ರದೇ ಬೆಂಗಳೂರಲ್ಲಿ ಒಂದು ಕಂಪ್ನಿ ಇತ್ತು, ಸ್ಟಾರ್ಟ್ ಮಾಡಿ ಅಂತ. ಸೊ ಇಲ್ಲಿ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಸ್ಟಾರ್ಟ್ ಮಾಡಿ ಹಂಗೆ ಸರಿ ಸ್ಲೋ ಆಗಿ ಡೆವಲಪ್ ಆಯ್ತು. ಟೂ ತೌಸಂಡ್ ಟ್ವೆಂಟಿ ಅಷ್ಟರಲ್ಲಿ ಕೋವಿಡ್ ಬಂತು. ಮೂರೇ ವರ್ಷದಲ್ಲಿ ಚೆನ್ನಾಗಿ ಡೆವಲಪ್ ಆಯ್ತು, ಬಿದೋಯ್ತು. ಈಗಲೂ ಇನ್ನೂ ಅಷ್ಟು ಪಿಕಪ್ ಆಗಿಲ್ಲ. ಏನು ನಾನು ಹಂಡ್ರೆಡ್ ಪರ್ಸೆಂಟ್ ಇದೆ, ಅದರಲ್ಲಿ ಇನ್ನೂ ಫಾರ್ಟಿ ಪರ್ಸೆಂಟೇ ನಾವು ಮಾಡ್ತಿದ್ದು. ಯಾಕೆಂದ್ರೆ ನಿಮಗೆ ಗೊತ್ತು, ಕೋವಿಡ್ ಇಂದ ವರ್ಕ್ ಫ್ರಮ್ ಹೋಮ್ ಕೊಟ್ಟು ಜನ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಕೆಲವು. ಸೊ ರಿಮೋಟ್ ಏರಿಯಾಸ್ ಅಲ್ಲಿ ಇದ್ದವ್ರು ಮಾತ್ರ ವಾಪಸ್ ಬಂದಿದ್ದಾರೆ. ಅವರು ಬರ್ತಾ ಇರೋದ್ರಿಂದನೂ ಫುಲ್ ವರ್ಕಿಂಗ್ ಇಲ್ಲ, ವಾರದಲ್ಲಿ ಐದು ದಿನದಲ್ಲಿ ಮೂರೇ ದಿನ ಬರ್ತಾರೆ. ಸೊ ಈ ತರ ಇರೋ ಕನ್ಸ್ಟ್ರೈನ್ಸ್ ಅಲ್ಲಿ ನಾನೇನ್ ಮಾಡಿದೆ, ಎರಡು ವರ್ಷ ಕೆಲಸನೇ ಇರ್ಲಿಲ್ಲ ನಾನು. ಎರಡು ವರ್ಷ ಏನ್ ನಾನು ಮೂರು ವರ್ಷ ದುಡ್ಕೊಂಡಿದ್ನೋ ಅದನ್ನೇ ಬ್ರೆಡ್ ಅಂಡ್ ಬಟರ್ಗೆ ನಾನು ಯೂಸ್ ಮಾಡ್ಕೊಂಡೆ, ಊಟ ತಿಂಡಿಗೆ ಅದನ್ನೇ ಮಾಡ್ಕೊಂಡೆ, ಫ್ಯಾಮಿಲಿ ನಡೆಸ್ಬೇಕು. ಎರಡು ವರ್ಷ ಆಯ್ತು, ಅದು ಮುಗೀತು. ಸೊ ನೆಕ್ಸ್ಟ್ ಏನು, ಎಮ್ ಎನ್ ಸಿಗಳು ವರ್ಕ್ ಆಗ್ತಿಲ್ಲ, ಕಾರ್ಪೊರೇಟ್ ಕಂಪ್ನೀಸ್ ವರ್ಕ್ ಆಗ್ತಿಲ್ಲ. ಆ ಟೈಮಲ್ಲಿ ಚೈನ್ ಆಫ್ ಔಟ್ಲೆಟ್ಸು ಕಾಫಿ ಟೀದು ಸ್ಟಾರ್ಟ್ ಆಗ್ತಾ ಇತ್ತು. ನನಗೆ ಗೊತ್ತಿರೋ ಕೆಲಸ ಅಲ್ಲ, ನಾವ್ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾಲ್ಕು ನಾನು ಒಂದ್ ಮೂರ್ ನಾಲ್ಕು ಕಡೆ ವಿಚಾರಿಸಿದೆ, ಫ್ರಾಂಚೈಸಿ ಅವ್ರಿಗೆ ತಗೊಳ್ಳೋಣ, ಇವ್ರಿಗೆ ತಗೊಳ್ಳೋಣ, ಏನೋ ಒಂದ್ ಮಾಡೋಣ ಅಂತ. ಆಮೇಲೆ ಅನ್ನಿಸ್ತು, ನಮ್ಮ ಹುಡುಗರು ಹೇಳಿದ್ರು, ನಮ್ಮೇ ಬ್ರ್ಯಾಂಡ್ ಸರ್, ನಾವ್ ಯಾಕೆ ಮಾಡಬೇಕು, ಸರಿ ನಾವು ಬ್ರ್ಯಾಂಡ್ ನಾವು ಬ್ರ್ಯಾಂಡ್ ಇವ್ರಿಗೆಲ್ಲ ಕಾಂಪೀಟ್ ಮಾಡ್ಬೇಕು ಅಂದ್ರೆ ನಾವು ಇವ್ರಿಗಿಂತ ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಬೇಕಲ್ವಾ, at least equivalent to that ಅದನ್ನ ಮಾಡ್ಬೇಕಲ್ವಾ ಅಂತ ಹೇಳಿ ಅಲ್ಲಿಂದ ಬಂದೆ. ಬಂದು ಅವ್ರು ಏನ್ ಮಾಡ್ತಿದ್ದಾರೆ, ಎತ್ ಮಾಡ್ತಿದ್ದಾರೆ ಎಲ್ಲ ಚೆಕ್ ಮಾಡಿದೆ. ನಾವು ಒಂದ್ ಒಂದ್ ಮಟ್ಟಕ್ಕೆ ಮಾಡ್ತಿದ್ವಿ. ಕಾರ್ಪೊರೇಟ್ ಎಂಪ್ಲಾಯೀಸ್ಗೆ ಮೂರ್ ಐಟಮ್ ಕೊಡ್ಬೇಕು, ಕಾಫಿ, ಟೀ ಮತ್ತೆ ಅದು ಇದು ಲೈಮ್ ಟೀ ಅದು ಇದು. ಅವ್ರ ಬಜೆಟ್ ಅಷ್ಟಿರುತ್ತೆ, ಅಲ್ಲಿ ತಗೊಂಡು. ಇಲ್ಲಿ ಆಚೆ ಬಂದಾಗ ಸಾಗರ, ಎಲ್ಲಾ ತರ ಜನ ಇರ್ತಾರೆ, ಎಲ್ಲಾ ತರ ವೆರೈಟೀಸ್ ಕೇಳ್ತಾರೆ. ಸೊ ಅಲ್ಲಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಒಂದಷ್ಟು ಇಟ್ಕೊಂಡು ಅದನ್ನ ಪ್ರಿಪೇರ್ ಮಾಡ್ಕೊಂಡು ಆರು ತಿಂಗಳು ವರ್ಕ್ ಮಾಡುತ್ತೀನಿ. ಕಾಫಿ ಏನು, ಟೀ ಏನು, ಕಾಫಿ ವೆರೈಟೀಸ್ ಏನು, ಟೀ ವೆರೈಟೀಸ್ ಏನು, ಅದನ್ನೆಲ್ಲ ಮಾಡಿ ಪ್ರತಿಯೊಂದು ಮಾಡಿ ಒಂದು ಸೆಟ್ ಮೆನು ಅಂತ ಮಾಡ್ಕೊಂಡು ಇದನ್ನ ಇದನ್ನ ಇದನ್ನ. ನನ್ನ ಹತ್ರ ಎಕ್ಸ್ಪೀರಿಯನ್ಸ್ ತುಂಬ ಆಲ್ರೆಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ. ಸೊ ಅಲ್ಲಿ ಕೆಲಸ ಕಳ್ಕೊಂಡಾಗ ಅವ್ರು ಸೇಮ್ ಹುಡುಗರು ಬಂದರು ಇಲ್ಲಿ. ಇಲ್ಲಿ ಬಂದು ಫುಲ್ಲು ಅವ್ರಿಗೆ ಅವ್ರಿಗೂ ಕೆಲಸ ಆಯಿತು, ನನಗೂ ಕೆಲಸ ಆಯಿತು, ಇನ್ಕಮ್ ಚೆನ್ನಾಗಾಯಿತು, ಎಲ್ಲ ಚೆನ್ನಾಗಾಯಿತು. ಸೊ ಬೇಸಿಕಲಿ ನಮ್ಮ ಬಿಸ್ನೆಸ್ ಅಲ್ಲಿ ಏನು ಅಂದ್ರೆ, ಈ ರಿಟೇಲ್ ಔಟ್ಲೆಟ್ ಮಾಡ್ತೀನಿ ಅನ್ನೋದು ಅಂದ್ರೆ ಒಂದು ಪ್ಲೇಸ್ is the
ನಮ್ಮ ನೆಕ್ಸ್ಟ್ ಕ್ವಶನ್ನು, ನಿಮಗೆ ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ಸ್ಪಿರೇಷನ್ ಯಾರು ಮತ್ತು ಹೇಗೆ ಅಂತ?
ಇನ್ಸ್ಪಿರೇಷನ್ ಬಂದ್ಬಿಟ್ಟು ಬೇಸಿಕ್ಲಿ ಒಬ್ರು ಅಂತ ಹೇಳಕ್ಕಾಗಲ್ಲ, ಒಂದು ಮೂರ್ನಾಲ್ಕು ಜನದಿಂದ ಇನ್ಸ್ಪಿರೇಷನ್ ಇನ್ಸ್ಪೈರ್ ಆಗಿ ಆ, ಮಾಡಿರ್ತೀವಿ. ಸೊ ಬೇಸಿಕಲಿ ಒಬ್ಬರೇ ಇನ್ಸ್ಪಿರೇಷನ್ ಅಂತ ಹೇಳೋದಾದ್ರೆ, ನನಗೆ ಯಾರು first I T P L ಅಲ್ಲಿ ನನಗೆ ಕಾಫಿ ಕೊಡ್ತಿದ್ರು ಆ ಹುಡುಗ, ಬೇಸಿಕಲಿ ಆ ಹುಡುಗ ಕಾಫಿ ಕೊಡೋ ಹುಡುಗ, ಆ, ಅವಾಗ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿಲ್ಲ. ಬೇಸಿಕ್ ಹುಡುಗ ಕಾಫಿ ಕೊಡೋನು ಆ- ಅಷ್ಟೇ. ನಾನು ಹೋಗ್ತಿದ್ದೆ, ಕಾಫಿ ಕೊಡೋರು, ಮಾತಾಡ್ತಿದ್ವಿ, ಬರ್ತಿದ್ದೆ. ಆಮೇಲೆ ಎ ಎನ್ ಝೆಡ್ ಬಂದಲ್ಲ, ಸೊ ಅಲ್ಲಿಂದ ಅವರು ಅಷ್ಟು ಗ್ರೋ ಆಗಿದ್ರಲ್ಲ, ಓ ಪರವಾಗಿಲ್ಲಪ್ಪ ಇವ್ರು ಹಿಂಗೆ ಬೆಳೆದಿದ್ದಾರೆ, ಸೊ ಇವ್ರ ಮಾರ್ಗದರ್ಶನ ತಗೊಳ್ಳೋಣ. ನಾವು ಒಂದು ಸ್ಟೇಜಲ್ಲಿ ಇದ್ದಾಗ ಅವ್ರು ಇಲ್ಲಿರ್ಬೋದು, ನಾವು ಒಬ್ಬ ಎಂಪ್ಲಾಯಿ ಆಗಿದ್ದಾಗ ಅವರು ಸಪೋರ್ಟಿಂಗ್ ಸ್ಟಾಫ್ ಆಗಿರ್ಬೋದು. ಆಮೇಲೆ ನಾನು ಇನ್ನೂ ಎಂಪ್ಲಾಯಿ ಆಗಿದ್ದೆ, ಅವರು ಸಪೋರ್ಟಿಂಗ್ ಸ್ಟಾಫ್ ಬಿಟ್ಟು ಅವ್ರ ಕೆಳಗಡೆ ಎಂಪ್ಲಾಯಿಗಳನ್ನ ಇಟ್ಕೊಂಡ್ರಲ್ಲ, ಸೊ ಅದು ಮೇಜರ್ ಚೇಂಜು. ನಾವು ಸಣ್ಣ ಸಣ್ಣ ಥಿಂಗ್ಸಲ್ಲಿ ನೋಡಬೇಕು. ನಾವು ಅವರು ಏ ನನ್ಗೆ ಸಪೋರ್ಟಿಂಗ್ ಸ್ಟಾಫ್ ಆಗಿದ್ದವ್ನು ಇವತ್ತು ಹಿಂಗೆ ಬೆಳೆದ್ಬಿಟ್ನಲ್ಲ ಅಂತ ಒಂದು ಸ್ವಲ್ಪ ಕಮ್ಮಿಯಾಗಿ ನೋಡಬಾರ್ದು. ಸೊ ಅವರಿಂದ ಏನು ತಗೋಬೇಕು ಅದನ್ನು ತಗೊಂಡು ನಾವು ಅವರಿಂದ ಅವ್ರ ಥರ ಹೆಂಗೆ ಅವ್ರ ಸ್ಟ್ರೀಮಲ್ಲಿ ಅಲ್ದಿದ್ರು ಅವ್ರ ಅವ್ರು ಬಂದಿರುವಂಥ ದಾರಿನ ನಾವು ತಲೆಯಲ್ಲಿ ಇಟ್ಕೊಂಡು ಅದು ಇದು ನಮಗೆ ಬೇಕಾದಂಗೆ ಆಲ್ಟರ್ ಆಲ್ಟರ್ ಮಾಡಿಕೊಂಡು ಮುಂದೆ ಹೋಗಬೇಕು. ಸೊ ಆ ನಿಟ್ಟಿನಲ್ಲಿ ಅವರು ಅವರೇ ನಮ್ಗೆ ಇನ್ಸ್ಪೈರ್ ಮಾಡಿದ್ದು, ಅವರೇ ನಮಗೆ.
ಸ್ಟಾರ್ಟಿಂಗ್ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಯಿತು, ಹೇಗೆ ಅಂತ?
ಸೊ ಇನ್ವೆಸ್ಟ್ಮೆಂಟ್ ಅಂತ ತಗೊಳ್ಳೋದಾದ್ರೆ ಮೇಜರ್ ಇನ್ವೆಸ್ಟ್ಮೆಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಹೋಗೋದು. ಈಗ ನಾನು ಇಲ್ಲಿ ಯಾವುದೋ ಒಂದು ಬಿ ಟಿ ಎಮ್ ಲೇಔಟಲ್ಲಿ ಶಾಪ್ ಮಾಡಿದ್ದೀನಿ ಅಂದರೆ ಇಲ್ಲಿ ನನಗೆ ಅಡ್ವಾನ್ಸ್ ಬಂದ್ಬಿಟ್ಟು ಒಂದೂವರೆ ಎರಡು ಲಕ್ಷ ಆಗುತ್ತೆ. ಅದೇ ನಾನು ಎಮ್ ಜಿ ರೋಡಲ್ಲಿ ಮಾಡಿದ್ರೆ ಸ್ಪೇಸ್ ಸಿಗಬೇಕು. ಸೊ ನಮಗೆ ನಮ್ಮ ಬಿಸ್ನೆಸ್ಗೆ place is the king. So ನಮಗೆ ಜನ ಬರಬೇಕು, ಜನಸಂದಣಿ ಜಾಸ್ತಿ ಇರಬೇಕು. ಯಾಕೆಂದರೆ ಯಾರೇ ಆಗಲಿ ಒಂದು ಬ್ರೇಕ್ ತೊಗೊಳ್ತೀನಿ ಅಂದರೆ ಅದು ಕಾಫಿನೇ ಆಗಬೇಕು, ಒಂದು ಮೀಟ್ ಮಾಡ್ತೀನಿ ಅಂದರೆ ಅದು ಕಾಫಿನೇ ಆಗಬೇಕು, ಸ್ವಲ್ಪ ರಿಫ್ರೆಶ್ ಆಗಬೇಕು ಅಂದರೆ ಅದು ಕಾಫಿ ಟೀನೇ ಆಗಬೇಕು. ಆದ್ದರಿಂದ ಜನ ಇರೋ ಜಾಗನೇ ನಮಗೆ ಬೇಕಾಗಿರೋದು. ಸೊ ನಮ್ಮದು ತುಂಬ ಹೈ ಎಂಡ್ ಕಾಫಿನೂ ಅಲ್ಲ, ತುಂಬ ಲೋಕಲ್ ಶಾಪ್ ಥರನೂ ಅಲ್ಲ. ಇಲ್ಲಿ ವಾಕ್ ಮಾಡೋರಿಗೆ, ಇಲ್ಲಿ ರೆಸಿಡೆಂಟ್ಸ್ಗೆ, ಅಕ್ಕಪಕ್ಕ ಕಂಪ್ನಿಯವ್ರಿಗೆ, ಇವ್ರಿಗೆಲ್ಲ ಸಪೋರ್ಟ್ ಮಾಡುವಂಥ ಕಾಫಿ ಶಾಪ್ ನಮ್ಮದು. ಸೊ ಇದೇನು ತುಂಬ ದೊಡ್ಡದಾಗೂ ನಾನು ಮಾಡಿಲ್ಲ, ತುಂಬ ಚಿಕ್ಕದಾಗೂ ಮಾಡಿಲ್ಲ. ಸಿಕ್ಕಿರೋವಂಥ ಸ್ಪೇಸಲ್ಲಿ ಏನು ಯುಟಿಲೈಸ್ ಮಾಡಬೇಕು ಅದನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ನಾರ್ಮಲಾಗಿ ಮಾಡ್ತಾ ಇದ್ದೀನಿ. ಸೊ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟೇ ನಮಗೆ ಮೇಜರ್ ಇನ್ವಾಲ್ವ್ಮೆಂಟು. ನಮ್ಗೆ ಅಡ್ವಾನ್ಸ್ ಏನು ಕೊಡ್ತೀವಿ, ಅಡ್ವಾನ್ಸು ಇಂಟೀರಿಯರ್ಸ್ ಅಂತ ಏನು ಮಾಡ್ತೀವಿ ಅದೇ ಮೇಜರು. ಸೊ ನನಗೆ ನನ್ನ ಕ್ಯಾಪ ಕೋವಿಡ್ ಆಗಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದ ಅಂಗಡಿ ನನಗೆ ಅಷ್ಟು ಇನ್ವೆಸ್ಟ್ಮೆಂಟ್ಸ್ ಮಾಡೋಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಎರಡು ಮೂರು ವರ್ಷ ದುಡಿಮೆ ಇಲ್ದಿದ್ರಿಂದ ನನಗೇನು ಇನ್ವೆಸ್ಟ್ಮೆಂಟ್ಸ್ ಅಂತ ಅಷ್ಟು ಮಾಡೋಕ್ಕೋಗಲಿಲ್ಲ. ಜಸ್ಟ್ ಇನ್ಫ್ರಾಸ್ಟ್ರಕ್ಚರ್ಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಅಡ್ವಾನ್ಸ್ ಬಂದ್ಬಿಟ್ಟು ಒಂದು ಎರಡು ಲಕ್ಷ ರೂಪಾಯಿ ತನಕ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಯುಟೆನ್ಸಿಲ್ಸ್ ಅಂತ ಎರಡೂವರೆ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಓವರ್ ಆಲ್ ಒಂದು ಐದು ಐದೂವರೆ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಅದು.
ಸೊ ನಮಗೆ ಹೇಳ್ತಾರೆ ಫ್ರಾಂಚೈಸಿಗಳು, ಸರ್ ನಿಮ್ಗೆ ಎರಡೂವರೆ ಲಕ್ಷ ಕೊಟ್ಬಿಡಿ, ನಿಮಗೆಲ್ಲ ಮಾಡ್ಬಿಡ್ತೀವಿ ಅಂತ. ಎಲ್ಲ ಮಾಡಿದ್ರು ಅನ್ನೋದ್ರ ಅರ್ಥ ಏನು? ಅವ್ರು ಒಂದೆರಡು ಪಾತ್ರೆ ಕೊಡ್ತಾರೆ, ಒಂದೆರಡು ಏನೋ ಒಂದು ಎಕ್ವಿಪ್ಮೆಂಟ್ಸ್ ಕೊಡ್ತಾರೆ, ಇದಿಷ್ಟು. ಇದಕ್ಕೆ ಎರಡೂವರೆ ಲಕ್ಷ ಅವಶ್ಯಕತೆ ಇಲ್ಲ. ನಂದ್ರಲ್ಲಿ ನಾನು ಬೈನ್ವೇರಿಗೆ ಬೈನ್ಮೇರಿಗೆ ಇನ್ವೆಸ್ಟ್ ಮಾಡಿದ್ದೀನಿ, ಆಮೇಲೆ ಸ್ಟೌಸ್ಗೆ ಇನ್ವೆಸ್ಟ್ ಮಾಡಿದ್ದೀನಿ, ಯುಟೆನ್ಸಿಲ್ಸ್ಗೆ ಇನ್ವೆಸ್ಟ್ ಮಾಡಿದ್ದೀನಿ, ಫ್ರೀಝರ್ಸು, ಫ್ರಿಜ್ಜು, ಇದೆಲ್ಲ ಯುಟಿ ಯುಟಿಲೈಸ್ ಮಾಡಿ ಎರಡೂವರೆ ಲಕ್ಷ ರೂಪಾಯಿ ನನಗಾಗಿದೆ. ಸೊ ಓವರಾಲ್ ಒಂದು ಐದೂವರೆ ಲಕ್ಷ ರೂಪಾಯಿ ಬೇಕು. ಎರಡು ಲಕ್ಷ ಅಡ್ವಾನ್ಸು, ಎರಡೂವರೆ ಲಕ್ಷ ಒಳಗಡೆದು ಯುಟೆನ್ಸಿಲ್ಸು, ಪ್ಲಸ್ ಒಂದು ಲಕ್ಷ ಆಪ್ರೇಷ್ ಆಪ್ರೇಟಿಂಗ್ ಕಾಸ್ಟು ಒಂದು ಮಂತ್ಗೆ ಅಂತ ನಾನು ಯೋಚನೆ ಮಾಡಿ ಐದೂವರೆ ಲಕ್ಷದಲ್ಲಿ ಮಾಡಿದೆ. ಸೊ ನನಗೆ ಒಂದು ಒಂದು ತಿಂಗಳು, ಎರಡು ಮೂರು ತಿಂಗಳಲ್ಲೇ ನನಗೆ ಬಿಸ್ನೆಸ್ ಟರ್ನ್ ಓವರ್ ಚೆನ್ನಾಗಿ ಆಗೋಯ್ತು. ಒಂದು ತಿಂಗಳು ಜನಕ್ಕೆ ಗೊತ್ತಾಯಿತು. First two weeks three weeks ಬಿಸ್ನೆಸ್ಸೇ ಇಲ್ಲ, ಕಾಯ್ತಾ ಇದ್ವಿ ಜನ ಬರ್ತಾರ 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 ಅಂತ. ಯಾಕೆಂದರೆ ಇದಕ್ಕೆ ಅಡ್ಜಸೆಂಟ್ ರೋಡಲ್ಲಿ, ಮೇನ್ ರೋಡ್ ಅದು, ತುಂಬ ಜನ ಓಡಾಡೋವಂಥ ಜಾಗ, ಅಲ್ಲಿಗೆ ಜನ ಬರ್ತಿದ್ರು. ಇಲ್ಲಿ ಕಮ್ಮಿ ಆಯಿತು. ಇಲ್ಲಿ ಜಸ್ಟ್ ಏನೋ ರೆಸಿಡೆಂಟ್ಸು, ಅಕ್ಕಪಕ್ಕ ಕಂಪ್ನಿಯವರು, ಸೊ ಎಲ್ರಿಗೂ ಗೊತ್ತಾಗೋ ಅಷ್ಟರಲ್ಲಿ ಮೂರು ಮೂರು ವಾರ ಒಂದು ತಿಂಗಳು ಆಯಿತು. ಸೊ ಅಲ್ಲಿಗೆ ಆ ಇನ್ವೆಸ್ಟ್ಮೆಂಟ್ ಪಾರ್ಟು ಎಲ್ಲ ಒಂದು ಎರಡು ಮೂರು ಎರಡರಿಂದ ಮೂರು ತಿಂಗಳಿಗೆ ನಾರ್ಮಲಾಗಿ ರಿಕವರ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ತುಂಬ ಜನಕ್ಕೆ ಇರುತ್ತೆ ಫ್ರಾಂಚೈಸಿ ತೊಗೋಬೇಕು, ನಿಮ್ಮ ಫ್ರಾಂಚೈಸಿ ಅವೈಲೇಬಲ್ ಇದೆಯಾ ಅಂತ. ಅದ್ರ ಬಗ್ಗೆ ನಮ್ಗೆ ಇನ್ಫಾರ್ಮೇಷನ್.
ಸೊ ಫ್ರಾಂಚೈಸಿ ಅಂತ ಸೋಫಾರ್ ನಾನು ಎನ್ಕ್ವೈರೀಸ್ ಇದೆ ಎನ್ಕ್ವೈರೀಸ್ ಇದೆ ನಾವು ಹೇಳ್ತೀವಿ ಬನ್ನಿ ತಗೊಳ್ಳಿ ಅಂತ. ನಾನು ತಗೊಳಕ್ ಮುಂಚೆ ಫಸ್ಟ್ ಹೇಳೋದೇ ಜಾಗ, ಏನೋ ಪ್ಲೇಸ್ is the king ಅನ್ನೋ ಥರ ನಾನು ಫಸ್ಟ್ ನೀವು ಜಾಗ ಹೇಳಿ. ಜಾಗಕ್ಕೆ ನಮ್ಮ ಈಗ ನಾವು ಒಂದು ಔಟ್ಲೆಟ್ ಮಾಡ್ತೀವಿ ಅಂದರೆ ನನಗೆ ವರ್ಕಿಂಗ್ ಸ್ಪೇಸ್ ಎಷ್ಟಿರಬೇಕು, ನಮ್ಮ ಆಪ್ರೇಷನಲ್ದು ಏನೇನು ಎಲ್ಲೆಲ್ಲಿ ಇಟ್ಕೋಬೇಕು, ಅದಕ್ಕೆಲ್ಲ ಸ್ಪೇಸ್ ಆಗಿ ಆಚೆ ಜನ ಕಾಫಿ ಬಂದು ಏನೋ ಇದು ಪಾನಕ ಕುಡ್ದಂಗೆ ಕುಡ್ದು ಹೋಗೋದಲ್ಲ, ಬಿಸಿ ಇರುತ್ತೆ, ಅವ್ರಿಗೆ ಆದಂಥ ಒಂದು ಹತ್ತು ನಿಮಿಷ ಟೈಮ್ ಬೇಕಾಗುತ್ತೆ ಅದನ್ನು ಕುಡಿಯೋಕ್ಕೆ. ಅದಕ್ಕೆ ಜಾಗ, ಕುತ್ಕೊಳ್ಳೋಕೆ ಜಾಗ ಇರಬೇಕು. ಅಂಗಡಿ, ನಮ್ಮ ಶಾಪ್ ಔಟ್ಲೆಟ್ ಏನಿದೆಯೋ ಔಟ್ಲೆಟು, ಔಟ್ಲೆಟಲ್ಲಿ ಕುತ್ಕೊಳ್ಳೋಕೆ ಜಾಗ ಆದರೆ ಅದನ್ನು ನೋಡ್ಬೋದು. ಅದಿಲ್ಲ ಅಂದರೆ ಆಚೆ ನನಗೊಂದು ಒಂದು ಹತ್ತು ಅಡಿ ಜಾಗ ಬೇಕು ಮುಂದೆ, ಯಾಕೆಂದರೆ ಚೇರ್ಸ್ ಹಾಕೊಂಡು ಕುತ್ಕೋಬೇಕು, ಒಂದು ಕಟ್ಟೆ ಥರ ಏನಾದರೂ ಕಟ್ಟಿಸ್ಬೇಕು. ಜನ ಬರೋದೇ ಮಾತಾಡೋಕ್ಕೆ, ಕಾಫಿ ಏನು ಕಾಫಿ ರಿಲ್ಯಾಕ್ಸ್ ಆಗೋಕ್ಕೆ, ಯೋಚನೆ ಮಾಡೋಕ್ಕೆ, ಮುಂದೇನು ಮಾಡೋದು ಅಂತ ಪ್ಲ್ಯಾನ್ ಮಾಡೋಕ್ಕೆ ಅದಕ್ಕೊಂದು ಟೈಮ್ ಕೊಡಬೇಕಲ್ವಾ, ಟೈಮ್ ಕೊಡೋಕ್ಕೆ ಕುತ್ಕೋಬೇಕು. ಸೊ ಈ ಕುತ್ಕೊಳ್ಳೋ ಜಾಗ ಮೈನ್. ಸೊ ಶಾಪು, ಶಾಪ್ ಮುಂದೆ ಒಂದಷ್ಟು ಒಂದು ಹತ್ತಡಿ ಜಾಗ, ಸ್ಪೇಸು, ಇದೆಲ್ಲ ಇದ್ರೇ ಫ್ರಾಂಚೈಸಿ ವರ್ಕ್ ಆಗೋದು. ನಾನು ಫಸ್ಟ್ ಇದನ್ನೇ ಹೇಳೋದು, ಯಾರಾದರೂ ಫ್ರಾಂಚೈಸಿ ತೊಗೊಳಕ್ಕೆ ಬಂದಾಗ ಇಷ್ಟು ಜಾಗ ಇದ್ರೆ ನೋಡಿ, ಅವಾಗ ವರ್ಕ್ ಆಗೋದು. ಈಗ ಎಲ್ಲರೂ ಹೇಳ್ತಾರೆ, ಬನ್ನಿ ಬ್ಯುಸಿಯೆಸ್ಟ್ ಜಾಗ ನೋಡ್ಬಿಡೋಣ, ಈಗ ಯಾವುದೋ ಒಂದು ಮೈನ್ ರೋಡಲ್ಲಿ ಹೋಗಿ ಹಾಕ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಇರಲ್ಲ, ಜನ ಬಂದು ಕೂತ್ಕೊಳ್ಳೋಕೆ ಜಾಗ ಇರಲ್ಲ, ಎಲ್ಲಿಂದ ಆಗುತ್ತೆ ಬಿಸ್ನೆಸ್ಸು? ಆಗಲ್ಲ. ಪಾರ್ಕಿಂಗ್ ಇರಬೇಕು, ಪಾರ್ಕಿಂಗ್ ಜೊತೆ ಕುತ್ಕೊಳ್ಳೋಕೆ ಜಾಗ ಇರಬೇಕು. ಈಗ ಬೇರೆ ಎಲ್ಲ ಹೇಳ್ತಾರೆ, ಬನ್ನಿ ಸರ್ ನಿಮ್ದೇನಿಲ್ಲ, ನಾವು ಒಂದು ಟ್ರೈನಿಂಗ್ ಕೊಡ್ತೀವಿ, ನಾವು ಕೊಡೋದನ್ನ ಐಟಮ್ ನೀವು ಹಾಕ್ಬಿಟ್ರೆ ಅದು ಮುಗ್ದೋಯ್ತು ಅಂತ. ಲಿಮಿಟೆಡ್ ನೋಡಿ, ನಾನು ಕುದುರೆ ಹಾಕ್ತೀನಿ ಅಂದರೆ ಅದಕ್ಕೆ ಹೋಗಿ ಕಣ್ ಕಟ್ಕೊಂಡು ಇಷ್ಟೇ ಓಡಬೇಕು ಅಂತ. ನಾನು ಕಲಿತು ಪ್ರತಿಯೊಂದು ಮಾಡ್ತೀನಿ ಅನ್ನೋದಾದರೆ ನನ್ನ ಹತ್ರ ಎರಡು ಮಾಡ್ಯೂಲ್ಸ್ ಇದೆ. ಒಂದು ಫ್ರಾಂಚೈಸಿ ತೊಗೊಂಡು ನೋಡಪ್ಪ ನಾನೇನು ಮಾಡಲ್ಲ, ಫ್ರಾಂಚೈಸಿ ತೊಗೊಳ್ತೀನಿ ನಿಮ್ಮದೇ ಬ್ರ್ಯಾಂಡಲ್ಲಿ ನಿಮ್ಮದೇ ಇದರಲ್ಲಿ ಎಲ್ಲ ಮಾಡ್ತೀನಿ ಅನ್ನೋದಾದರೆ ನಡೆಯುತ್ತೆ. ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟರೆ ನನಗೆ ಯುಟೆನ್ಸಿಲ್ಸ್ ಎಲ್ಲ ಬಂದ್ಬಿಡುತ್ತೆ. ಸೇಮ್ ಅದೇ ಎರಡೂವರೆ ಲಕ್ಷ ನೀವು ಹಾಕಿ, ನೀವು ತಗೊಳ್ಳಿ, ನೀವು ಮಾಡಿ. ಇನ್ವೆಸ್ಟ್ಮೆಂಟ್ಸು, ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದೆಲ್ಲ ನೀವು ದುಡ್ಡು ಕೊಡಿ, ನೀವೇ ಮಾಡ್ಕೊಳ್ಳಿ. ಸೊ ಓವರಾಲ್ ಐದೂವರೆ ಲಕ್ಷ ರೂಪಾಯಿ ಬೇಕೇ ಬೇಕು. ನೀವು ನನ್ನ ಹತ್ರ ಬನ್ನಿ, ಬರದೇ ಹೋಗಿ, ಇನ್ನೊಬ್ರ ಹತ್ರ ಹೋಗಿ ಎಲ್ಲ ಹೇಳ್ತಾರೆ ಎರಡು ಎರಡೂವರೆ ಲಕ್ಷ ಫುಲ್ ಸೆಟಪ್ ಆಗಿಬಿಡುತ್ತೆ ಅಂತ. ಎಲ್ಲ ಸುಳ್ಳು ಸುಳ್ಳು. ನೀವೇ ಪ್ರಾಕ್ಟಿಕಲ್ ಯೋಚನೆ ಮಾಡಿ. ಒಂದು ಅಂಗಡಿ ನೀವಿರೋ ಮನೆಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿರ್ತೀರ, ಹದಿನೈದು ಸಾವಿರ ರೂಪಾಯಿ ಮನೆ ಅಂದರೆ. ಅದೇ ಕಮರ್ಷಿಯಲ್ ಆದರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಕೊಡಲೇಬೇಕಾ? ಇಪ್ಪತ್ತು ಸಾವಿರ ರೂಪಾಯಿಗಿಂತ ಕಮ್ಮಿ ಅಂಗಡಿ ನಿಮಗೆಲ್ಲೂ ಸಿಗಲ್ಲ. ಆ ಇಪ್ಪತ್ತು ಸಾವಿರ ರೂಪಾಯಿ ಅಂಗಡಿ ನೀವು ತಗೊಂಡಾಗ ಅದ್ರದ್ದು ಹತ್ತು ಮ ಹತ್ತು ತಿಂಗಳದ್ದು ಅಡ್ವಾನ್ಸ್ ಕೇಳ್ತಾರೆ. ಸೊ ಎರಡು ಲಕ್ಷ ಕೊಡಲೇಬೇಕು. ಎರಡು ಲಕ್ಷ ನಿಮ್ಗೆ ಅಲ್ಲಿ ಫಿಕ್ಸ್ಡ್ ಹೊರಟೋಯ್ತು, ಅದೇ ಇನ್ವೆಸ್ಟ್ಮೆಂಟು. ಎರಡು ಲಕ್ಷ ಹೋಗಾದ್ಮೇಲೆ ನಿಮ್ಗೆ ಯುಟೆನ್ಸಿಲ್ಸು ಅದೊಂದು ಎರಡೂವರೆ ಲಕ್ಷ ಬರುತ್ತೆ. ಆ ಎರಡೂವರೆ ಲಕ್ಷದ ಜೊತೆ ಇನ್ನೂ ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಐದೂವರೆಯಿಂದ ಆರು ಲಕ್ಷ ರೂಪಾಯಿ ನೀವು ಇಟ್ಕೊಂಡೇ ಬಿಸ್ನೆಸ್ ಮಾಡಬೇಕು. ನೀವೆಲ್ಲೋಗಿ ಯಾರು ನೀವು ಎರಡೂವರೆ ಲಕ್ಷ ರೂಪಾಯಲ್ಲಿ ಸ್ಟಾರ್ಟ್ ಮಾಡ್ಬೋದು ನಂಬಲ್ಲ, ನಂಬಕ್ಕಾಗಲ್ಲ. ಬರೀ ಲಿಮಿಟೆಡ್ ಇದ್ದರೆ ಹೋಗಿ, ಇಷ್ಟೇ ನಾಲೆಜು ಲಿಮಿಟೆಡ್, ಇಷ್ಟೇ ಸಾಕು ಇಷ್ಟೇ ಅನ್ನೋದಾದರೆ ಹೋಗಿ. ಬಟ್ ನೀವೇ ಕೂತು ನೀವೇ ಮಾಡ್ತೀನಿ ಅನ್ನೋದಾದರೆ, ನಂದು ಕ್ವಾರ್ಟರ್ ಕಾಫಿ ಫ್ರಾಂಚೈಸಿ ತೊಗೊಳ್ತೀನಿ ಅನ್ನೋದಾದ್ರೂ ನಿಮಗೆ ಎರಡೂವರೆ ಲಕ್ಷ ರೂಪಾಯಿ ಫಿಕ್ಸ್ಡ್ ಬಂದೇ ಬರುತ್ತೆ. ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಅಡ್ವಾನ್ಸು ಬರುತ್ತೆ, ಅದ್ರ ಜೊತೆ ಮಾಡಬೇಕು. ಇನ್ನೊಂದು ಮಾಡ್ಯೂಲ್ ಇದೆ, ಯಾರೂ ನಿಮ್ಗೆ ಇದು ಹೇಳಲ್ಲ, ನಾನು ಹೇಳ್ತೀನಿ. ಯಾಕೆಂದರೆ ನಾನು ನಡೆದು ಬಂದ ದಾರಿ ದಾರಿಲಿ ನನಗೆ ನಾಲ್ಕು ಜನ ಹೆಲ್ಪ್ ಮಾಡಿದ್ದಕ್ಕೆ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ಸೊ ನಾನೇನು ಮಾಡ್ತೀನಿ ಇಲ್ಲಿ, ನಿಮಗೆ ನಿಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕಾ? ಈಗ ಎಕ್ಸ್ ವೈ ಝೆಡ್ ಏನೋ ಒಬ್ಬರು ನಾನು ಇದನ್ನು ಮಾಡಬೇಕು ಅಂತಿದ್ದೀನಿ, ನಂದೇ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಬನ್ನಿ, ಎಂಡ್ ಟು ಎಂಡ್ ಟ್ರೈನಿಂಗ್ ಕೊಡ್ತೀನಿ ನಿಮ್ಗೆ. ಇಲ್ಲಿ ಕಾಫಿ ಮಾಡೋದು ಹೇಗೆ, ಕಾಫಿ ಪೌಡ್ರ್ ಹೇಗಿರಬೇಕು, ಟೀ ಪೌಡ್ರ್ ಹೇಗಿರಬೇಕು, ಕಾಫಿ ಎಷ್ಟೊತ್ತು ಮಾಡಬೇಕು, ಕಾಫಿ ಡಿಕಾಕ್ಷನ್ ಹೆಂಗೆ ಹಾಕಬೇಕು, ಹಾಲು ಹೆಂಗೆ ಮಾಡಬೇಕು, ಶುಗರ್ ಎಷ್ಟು ಹಾಕಬೇಕು, ಇಷ್ಟು ನಮ್ಮದೆಲ್ಲ ಮೆಷರ್ ಮಾಡಿ ಒಂದು ಸಿಲೆಬಸ್ ಥರ ಒಂದು ಮಾಡಿ ಇಟ್ಬಿಟ್ಟಿದ್ದೀವಿ ಆಲ್ರೆಡಿ. ನೀವು ಲೇಮನ್ ಆಗಿ ಬನ್ನಿ, ಎಕ್ಸ್ಪರ್ಟ್ ಆಗಿ ಆಚೆ ಹೋಗ್ತೀರಾ. ಆ ಥರ ಒಂದು ಟ್ರೈನಿಂಗ್ ಕೊಡ್ತೀವಿ. ಸೊ ಯಾರೂ ಬೇಕಾಗಿಲ್ಲ ಇದಕ್ಕೆ, ಒಬ್ಬ ಕೆಲ್ಸದವ್ನು ಬೇಕಾಗಿಲ್ಲ, ಒಬ್ಬ ಇವನ್ ಬೇಕಾಗಿಲ್ಲ. ಫಸ್ಟ್ ನೀವು ಕಲ್ತ್ರೆ ನಿಮ್ಮಿಂದ ನಾಲ್ಕು ಜನ ಕೆಲಸ ಕಲಿಬೋದು. ಸೊ ಈ ಥರ ಒಂದು ಕಾನ್ಸೆಪ್ಟಲ್ಲಿ ಒಂದು ಔಟ್ಲೆಟ್ ಹೆಂಗೆ ನಡೆಸ್ಬೇಕು, ಯಾವ ಥರ ಮಾಡಬೇಕು, ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಟ್ರೈನಿಂಗ್ ಕೊಡ್ತೀನಿ. ಆ ಟ್ರೈನಿಂಗ್ ಒಂದಿಷ್ಟು ಚಾರ್ಜ್ ಮಾಡ್ತೀವಿ. ಅವ್ರಿಗೆ ಯಾವ ಥರ ಬೇಕು ಅಂತ ಫಸ್ಟ್ ನಾನು ತಿಳ್ಕೊಳ್ತೀನಿ. ಅವ್ರಿಗೆ ಬೇಕಾಗಿರೋ ಥರ ನಾನು ಟ್ರೈನ್ ಮಾಡಿ, ಸೊ ಎಂಡ್ ಟು ಎಂಡ್ ಕೊಡ್ತೀನಿ ಟ್ರೈನಿಂಗು. ನಿಮಗೆ ಹಾಟ್ ಬೇವರೇಜಸ್, ಕಾಫಿ, ಟೀ ಇದೆಲ್ಲ ಬರುತ್ತೆ. ಕೋಲ್ಡಲ್ಲಿ ನಿಮಗೆ ಕೋಲ್ಡ್ ಕಾಫಿ, ಬಾದಾಮು, ರೋ ಇದೆಲ್ಲ ಬರುತ್ತೆ. ಅದ್ರ ಜೊತೆಗೆ ನಾವು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಓಪನ್ ಆದಾಗ ಏನು, ಕ್ಲೋಸ್ ಆದಾಗ ಏನು, ಇನ್ ಬಿಟ್ವೀನ್ ಜನ ಬಂದಾಗ ಹೆಂಗೆ ಮ್ಯಾನೇಜ್ ಮಾಡ್ಬೇಕು, ಇದೆಲ್ಲ ಟ್ರೈನಿಂಗ್ ಸೇರಿಸಿ ಕೊಡ್ತೀವಿ. ಅದಕ್ಕೆ ಒಂದು ಚಾರ್ಜ್ ಮಾಡ್ತೀವಿ. ಆ ಟ್ರೈನಿಂಗ್ ತೊಗೊಂಡು ನೀವೇ ಹೋಗಿ ನಿಮ್ಮದೇ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ಳಿ, ನೀವೇ ಬೆಳೀರಿ. ಇಲ್ಲ ನಾವು ಅವ ಫ್ರಾಂಚೈಸಿ ತೊಗೊಳ್ತೀವಿ ಅಂದರೆ ಬನ್ನಿ, ಅದನ್ನು ಕೊಡ್ತೀನಿ. ಇಲ್ಲ ಜಸ್ಟ್ ನಾನು ಕಲ್ತ್ಕೊಂಡು ಹೋಗ್ತೀನಿ, ನನಗೆ ಮಾಡೋ ಐಡಿಯಾ ಇಲ್ಲ ಅಂದರೆ ಬನ್ನಿ, ಅದನ್ನು ಮಾಡ್ತೀವಿ. ಎಲ್ಲ ಪ್ರತಿಯೊಂದು ಮಾಡ್ತೀವಿ.
ಸೊ ಬೇಸಿಕಲಿ ಏನಂತಂದರೆ ಇಲ್ಲಿ ಟೂ ಮಾಡಲ್ಸ್ ಇದೆ ಸರ್ ಹತ್ರ. ಒಂದು ಫ್ರಾಂಚೈಸಿ ಇದೆ, ಇನ್ನೊಂದು ಟ್ರೈನಿಂಗ್ ಇದೆ. ಈಗ ನಿಮ್ಮದೇ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಬೇಕಂದ್ರೆ ನಿಮಗೆ ಟ್ರೈನಿಂಗ್ ಬೇಕು, ಅದ್ರದ್ದು ಹೆಲ್ಪ್ ಬೇಕು, ಓಕೆ ಹೆಂಗೆ ಗ್ರೋ ಮಾಡಬೇಕು, ಅದು ಬ್ರ್ಯಾಂಡಿಂಗ್ ಎಲ್ಲ ಅದಕ್ಕೂ ಹೆಲ್ಪ್ ಮಾಡ್ತಾರೆ. ಮತ್ತು ಇನ್ನೊಂದಂದರೆ ಇವ್ರದ್ದೇ ಫ್ರಾಂಚೈಸಿ ತೊಗೋತಿದ್ರೆ ಅದ್ರ ಬಗ್ಗೆನೂ ನಿಮಗೆಲ್ಲ ಕಂಪ್ಲೀಟ್ ಮಾಹಿತಿ ಕೊಟ್ಟು ಅದು ಹೆಂಗೆ ಮಾಡಬೇಕು ಏನು ಅಂತ ಡೀಟೇಲಾಗಿ. ಟರ್ನ್ ಓವರ್ ಏನಿದೆ ಅಂದರೆ ನಿಮ್ಮದು monthly, daily and yearly?
ಟರ್ನ್ ಓವರು ನಾನು ಹೇಳ್ದಂಗೆ daily fifteen thousand, thirteen to fifteen thousand ಅಂತ ಹೇಳೋದಾದರೆ, ಥರ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಅನ್ನೋದಾದರೆ ನಾಲ್ಕೂವರೆ ಲಕ್ಷ ಆಗುತ್ತೆ per month, given that thirty days ಅಂತ ಕನ್ಸಿಡರ್ ಮಾಡಿದ್ರೆ. ನಾಲ್ಕು ಲಕ್ಷ ಇಂಟು ಹನ್ನೆರಡು ತಿಂಗಳು ಅಂದರೆ ನಲವತ್ತೆಂಟು ಲಕ್ಷ ಆಗುತ್ತೆ. ಸೊ ಈ ನಲವತ್ತೆಂಟು ಲಕ್ಷದಲ್ಲಿ ನನಗೆ ಮೂರು ಲಕ್ಷ ಮಿನಿಮಮ್ ಎಕ್ಸ್ಪೆನ್ಸಸ್, ಮಿನಿಮಮ್ ಅಂದರೆ ಇನ್ ಆ್ಯಂಡ್ ಅರೌಂಡ್ ಮೂರು ಲಕ್ಷ ಆಗುತ್ತೆ. ಮೂರು ಲಕ್ಷ ಅಂದರೆ ಹನ್ನೆರಡು ತಿಂಗಳಿಗೆ ಮೂವತ್ತಾರು ಲಕ್ಷ ಆಯಿತು. ಸೊ ನಲವತ್ತೆಂಟು ಮೈನಸ್ ಮೂವತ್ತಾರು ಅಂದರೆ ನಮ್ಗೆ ಹನ್ನೆರಡು ಲಕ್ಷ ರೂಪಾಯಿ ಅಲ್ಲೊಂದು ಗ್ಯಾಪ್ ಸಿಗುತ್ತಲ್ವ, I mean profit. So ಹನ್ನೆರಡು ಲಕ್ಷದಲ್ಲಿ ಇನ್ನೂ ಎರಡು ಲಕ್ಷ ಬಿಟ್ರೂ ಹತ್ತು ಲಕ್ಷ ರೂಪಾಯಿ ನಮಗೆ ಆನ್ ಅನ್ ಆವ್ರೇಜ್ ನಮಗೆ ಸಿಗುತ್ತೆ. ನೀವು ಅದನ್ನೇ ಯೋಚನೆ ಮಾಡಿ, ಒಬ್ಬ ಕೆಲ್ಸಕ್ಕೆ ಹೋಗೋನಾದರೆ ಅವ್ನ ಪ್ಯಾಕೇಜು ಸ್ಟಾರ್ಟ್ ಆಗೋದು ಮೂರುವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಈಗಿನ ಕರೆಂಟ್ ಸಿಚುವೇಶನು. ಈ ಮೂರುವರೆ ಲಕ್ಷದಿಂದ ಒಬ್ಬ ಒಳ್ಳೆ ಏನಂತಾರೆ ಅವ್ನಿಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಒಂದು ಹನ್ನೆರಡು ಲಕ್ಷ, ಹದಿನೆಂಟು ಲಕ್ಷ, ಇಪ್ಪತ್ತು ಲಕ್ಷದ ತನಕ ದುಡಿತಾರೆ. ನಾವೇ ಇದೇ ಥರ ಒಂದು ಮೂರು ಔಟ್ಲೆಟ್ ಮಾಡ್ಕೊಂಬಿಟ್ರೆ ವರ್ಷಕ್ಕೆ ಹತ್ತತ್ತು ಲಕ್ಷ ರೂಪಾಯಿ ಮಿಕ್ಕಿದ್ರೆ ಮೂರು ಔಟ್ಲೆಟ್ಗೆ ಮೂವತ್ತು ಲಕ್ಷ ರೂಪಾಯಿ. ಸೊ ನೀವು ಯಾವ ಕಂಪ್ನಿ ಯಾವ ಸೀನಿಯರ್ ಮ್ಯಾನೇಜರ್ ತೊಗೊಂಡ್ರು ಮೂವತ್ತು ಲಕ್ಷ ರೂಪಾಯಿ ಬರ್ತಿರಲ್ಲ. ಏನೋ ಅವ್ರು ಅಷ್ಟು ಎಫರ್ಟ್ಸ್ ಹಾಕಬೇಕು, ಅಷ್ಟು ಎಫರ್ಟ್ಸ್ ಹಾಕಬೇಕು. ಇಲ್ಲಿ ಒಂದು ಸೆಟ್ ಪ್ರೋಸೆಸ್ ಎಫರ್ಟ್ ಹಾಕ್ಬಿಟ್ಟು ಸೆಟ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಬಿಸ್ನೆಸ್ಸು ತನ್ನ ಪಾಡಕ್ಕೆ ತಾನು ಹೋಗುತ್ತೆ. ಬಟ್ ಹೈಯರ್ ವ್ಯೂ ಅಲ್ಲಿ ನೀವು ನೋಡ್ತಾ ಇರಬೇಕು, ಮ್ಯಾನೇಜ್ ಮಾಡಬೇಕು, ನಾವು ಕೆಲಸದವರು ಆಗಿರಬೇಕು, ಓನರು ಆಗಿರಬೇಕು. ಸೊ ಈ ಕಾನ್ಸೆಪ್ಟಲ್ಲಿ ಬಂದರೆ ನಿಮಗೆ ವರ್ಕ್ ಆಗುತ್ತೆ. ಸೊ ಇನ್ನು ನಾನು ಹೇಳೋದು ಏನು ಅಂದರೆ, ದುಡ್ಡನ್ನ ಕಮ್ಮಿ ನೋಡಿ, ಕೆಲಸ ಜಾಸ್ತಿ ಮಾಡಿ, ದುಡ್ಡು ಆಮೇಲೆ ಬರುತ್ತೆ, ಆಮೇಲೆ ಬರುತ್ತೆ. ಸೊ ಈ ಬಿಸ್ನೆಸ್ ಮಾಡ್ಯೂಲಲ್ಲಿ ನಾವು ವರ್ಕ್ ಮಾಡೋದು. ಈಗ ನಾನು ಏನು ಮಾಡ್ತೀನಿ, ನನಗಿಲ್ಲಿ ಐದು ಲಕ್ಷ ಬಂದ್ರೂ ಇನ್ಕಮೇ ಅಲ್ವಾ ಐದು ಲಕ್ಷ, ಅದು ನಾನು ಮಿನಿಮಮ್ ಎಫರ್ಟ್ಸ್ ಹಾಕಿ ಐದು ಲಕ್ಷ ಬರ್ತಿದೆ ಅಂದರೆ ಇನ್ಕಮೇ. ಇದೇ ಥರ ಒಂದು ಮೂರು ಮೂರು ಔಟ್ಲೆಟ್ ಮಾಡಿದ್ರೆ ಇನ್ನೊಂದ್ರಲ್ಲಿ ಹತ್ತು ಲಕ್ಷ ಬರ್ಬೋದು, ಇನ್ನೊಂದ್ರಲ್ಲಿ ಎಂಟು ಲಕ್ಷ ಬರ್ಬೋದು. ಸೊ ಓವರಾಲ್ ನಾನೊಂದು ವರ್ಷಕ್ಕೆ ಇಪ್ಪತ್ತು ಲಕ್ಷ ದುಡ್ಕೊಳ್ತೀನಿ.
ಅದು ಲೈಕ್ ಯಂಗ್ ಎಂಟರ್ಪ್ರಿನರ್ಸು ಮತ್ತು ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ದಾರೆ ಅವ್ರಿಗೆ ಒಂದು ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ, ಒಂದು ಗೈಡೆನ್ಸ್?
ಆ ಥರ ನಾನು ಕಾನ್ಸೆಪ್ಟ್. ಸಿ ನಾವು ಓದ್ಬಿಟ್ಟು ಒಂದು ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ನಮಗೊಂದು ಹತ್ತು ವರ್ಷ ಬಂದ್ಬಿಟ್ಟು ಟೆಂತ್ ಪಾಸ್ ಆಗೋಕ್ಕೆ, ಇನ್ನೊಂದು ಐದು ವರ್ಷ ಬಂದ್ಬಿಟ್ಟು ನಾವು ಡಿಗ್ರಿ ತೊಗೊಳಕ್ಕೆ ಆಗುತ್ತೆ. ಸೊ ಓವರಾಲ್ ಒಂದು ಹದಿನೈದು ವರ್ಷದ್ದು ನಾವು ಎಜುಕೇಷನ್ಗೆ ಹಾಕ್ತೀವಿ. ಇದು ಬೇಸಿಕ್ ಎಜುಕೇಷನ್. ಅದೇ ನೀವು ಇಂಜಿನಿಯರಿಂಗ್ ಮಾಡಬೇಕು ಅಂದರೆ ಇನ್ನೊಂದು ಎರಡು ಒಂದೆರಡು ವರ್ಷ extra, M B B S ಮಾಡ್ತೀನಿ ಅಂದರೆ ಇನ್ನೊಂದು ಮೂ ಎರಡು ಮೂರು ವರ್ಷ ಎಕ್ಸ್ಟ್ರಾ. ಸೊ ನಿಮಗೆ ಪರ್ಟಿಕ್ಯುಲರ್ಲಿ ಈ M B B S engineering ಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ, ಈಗ B S C B com ಇವರೆಲ್ಲ ಏನು ಮಾಡಿರ್ತಾರೆ, ಸೊ ಅವರು ವಾಪಸ್ಸು ಒಂದು ಕಂಪ್ನಿಗೆ ಹೋಗಬೇಕು. ಕಂಪ್ನಿಗೆ ಹೋಗಿ ಅಲ್ಲೊಂದು eight to nine hours invest ಮಾಡಬೇಕು, ಟ್ರಾವೆಲಿಂಗ್ ಟೂ ಅವರ್ಸು, ಬರೋಕ್ಕೆ two hours, so overall ಒಂದು ಟ್ವೆಲ್ ಅವರ್ಸ್ ಇನ್ವೆಸ್ಟ್ ಮಾಡಲೇಬೇಕು. ಇನ್ವೆಸ್ಟ್ ಮಾಡಿ ಅವ್ರ ಬಾಸ್ ಹೇಳ್ದಂಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅವ್ರಿಗೆ ಸ್ಪೆಸಿಫೈಡ್ ಟಾರ್ಗೆಟ್ಸ್ ಇರುತ್ತೆ. ಸೊ ಈ ಥರ ಇಷ್ಟು ಕಂಪ್ಲೀಟ್ ಮಾಡಬೇಕು, ಅದು ಇದು ಎಲ್ಲ ಇರುತ್ತೆ. ಅದನ್ನು ಮಾಡಿ.
ಅದೊಂದು ಎಕ್ಸ್ಪೀರಿಯನ್ಸು ಮಾಡಿಬಿಟ್ಟು ಯೋಚನೆ ಮಾಡಿ. ಸಾವಿರಾರು ರೀತಿ ಇದೆ ಬದುಕಕ್ಕೆ, ಬನ್ನಿ ಆಚೆ. ಸೊ ಒಂದು ವರ್ಕ್ ಆಗಿಲ್ಲ ಅಂದರೆ, ಯಂಗ್ ಆಂಟರ್ಪ್ರಿನರ್ಸ್ ಅಂದರೆ ಇಪ್ಪತ್ತೊಂದು ವರ್ಷದಿಂದ ಇಪ್ಪತ್ತೈದು ವರ್ಷದ ತನಕ ಒಂದು ಒಳ್ಳೆ ಏಜು. ಏನು ಬಂದು ಎಕ್ಸ್ಪ್ಲೋರ್ ಮಾಡಿ ಮಾಡೋಕ್ಕೆ. ಫೇಲ್ ಆಗಲಿ, ಅದನ್ನ ಫೇಲ್ ಅಂತ ಅನ್ಕೋಬಾರ್ದು, ನಾವು ಎಕ್ಸ್ಪೀರಿಯನ್ಸ್ ಅನ್ಕೋಬೇಕು. ಓ, ಇದು ವರ್ಕ್ ಆಗ್ಲಿಲ್ವಾ, ಇನ್ನೊಂದನ್ನೇನೋ ಒಂದು ನೋಡೋಣ. ನೀವು ಅನಲೈಸ್ ಮಾಡ್ಕೊಳ್ಳಿ, what is your area of interest ಅಂತ. ಸೊ ನಾನು ಇದೇನೋ ಒಂದು ಇಂಟ್ರೆಸ್ಟ್ ಇದೆ, ನಾನು ಇದರಲ್ಲಿ ಇದು ಮಾಡಬೇಕು, ಓಕೆ, ಇದಕ್ಕೆ ಟೈಮ್ ಕೊಡೋಣ. ಹೋಗಿ ಫ್ರಮ್ the scratch ಪ್ರತಿಯೊಂದನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ನಿಮ್ಮದೇ ಆದಂಥ ಒಂದು ಮೈಂಡ್ಸೆಟ್ ಇರುತ್ತಲ್ವ, ಅದನ್ನು ಯೂಸ್ ಮಾಡಿ, ನಿಮ್ಮ ಐಡಿಯಾಸ್ನ ಯೂಸ್ ಮಾಡಿ. ಅದರಲ್ಲಿ ವರ್ಕ್ ಆಗುತ್ತೆ, ಆಗದೆ ಯಾವುದೂ ಇಲ್ಲ. ನಾನು ಬಂದಿರೋದು ಇನ್ನೊಬ್ರನ್ನ ನೋಡಿ, ಇನ್ನೊಬ್ರ ಹತ್ರ ಏನು ತಗೋಬೋದು ಅಂತ ತಗೊಂಡು, ಅವ್ರ ಇನ್ಸ್ಪೈರ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು, ಅವ್ರನ್ನ ಇನ್ಸ್ಪೈರ್ ಮಾಡಿಕೊಂಡು ಮುನ್ನುಗ್ಗಿರೋದು. ಒಬ್ಬರಿಂದ ಯಾವತ್ತು ಕ್ರಿಯೇಟಿವಿಟಿ ಅನ್ನೋದು ಒಬ್ಬನಿಂದಾನೇ, ನನ್ನಿಂದಾನೇ ಸೃಷ್ಟಿ ಆಯಿತು ಅಂತಲ್ಲ. ಒಬ್ಬ ಹಾಲು ಕೊಟ್ರೇನೆ ಇನ್ನೊಬ್ಬ ಕಾಫಿ ಪೌಡ್ರು, ಟೀ ಪೌಡ್ರು ಎಲ್ಲ ಮಿಕ್ಸ್ ಮಾಡಿದಾಗೆ ಅದೊಂದು ಪ್ರಾಡಕ್ಟ್ ಆಗೋದು. ಹಾಗೆ ಓ ನಾನು ಮಾಡಿದ್ದು, ನಾನು ಮಾಡಿದ್ದು ಇಲ್ಲ, ಯಾವುದೂ ಇಲ್ಲ. ನೇಚರು ಅಷ್ಟೇ. ಈಗ ಮಾವಿನ ಮರ ಇದೆ ಅಂದರೆ ಅದಕ್ಕೆ ಆದಂಥ ಒಂದು ಸ್ಪೆಸಿಫಿಕ್ ಅಥವಾ ಅದಕ್ಕೆ ಆದಂಥ ಒಂದು ಸ್ಪೆಷಲೈಸೇಷನ್ ಇದೆ. ಜಾಕ್ ಫ್ರೂಟು ಇದೆ, ಅದಕ್ಕೂ ಇದೆ. ಸೊ ಈಗ ಮಾವಿನ ಮರನೇ ದೊಡ್ಡದು ಅಂತಲ್ಲ, ಇದೆ ಅಲ್ಲ. ಆ ಇದರಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ಇರ್ತಾರೆ. ಸೊ ಅದು ಏನಾಗತ್ತೆ ಅಂದರೆ, ಬನ್ನಿ, ನಿಮಗೆ ಟೈಮ್ ಇದೆ, ಶಕ್ತಿ ಇದೆ, ಮತ್ತೆ ಮಾಡುವಂಥ ಒಂದು ಛಲ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು. ನಿಮ್ಮ ಏರಿಯಾ ಆಫ್ ಇಂಟ್ರೆಸ್ಟ್ ನೋಡಿ ತಗೊಳ್ಳಿ, ಅದ್ರ ಬಗ್ಗೆನೇ ಅನಲೈಸ್ ಮಾಡಿ, ಅದ್ರ ಬಗ್ಗೆ ಆರ್ ಎನ್ ಡಿ ಮಾಡಿ, ಒಂದು ವರ್ಷ ಎರಡು ವರ್ಷ ಅದ್ರ ಬಗ್ಗೆ ಮಾಡಿ ಪಿಚಿನಾಗಿ ಆಗತ್ತೆ. ನೀವು ಕಂಪ್ನಿಗೆ ಹೋಗಿ ಅರವತ್ತು ವರ್ಷದ ತನಕ ರಿಟೈರ್ಮೆಂಟ್ ತನಕ ದುಡಿಯೋ ಬದಲು ಬಿಸ್ನೆಸ್ಗೆ ಬನ್ನಿ, ಹತ್ತು ವರ್ಷ ನೀವು ದುಡಿದ್ರೆ ಸಾಕು, ಜೀವನ ಆರಾಮಾಗಿ ನಡೆಯುತ್ತೆ. ಇದನ್ನೇ ನಾನು ಹೇಳೋದು, ಎಕ್ಸ್ಪ್ಲೋರ್ ಮಾಡಿ. Not just that I T industry, B T industry, ಅದು ಇದು ಅಂತ ಏನಿಲ್ಲ. ನಿಮ್ಮದೇ ಆದಂಥದ್ದು ಒಂದು ಮಾಡಿ, ಓನ್ ಮಾಡಿ, ನಿಮ್ಮ ಕೆಳಗಡೆ ಒಂದು ನಾಲ್ಕೈದು ಜನಕ್ಕೆ ಕೆಲಸ ಕೊಡಿ, ಅವ್ರ ಫ್ಯಾಮ್ಲೀಸ್ ನಡೀಲಿ, ಚೆನ್ನಾಗಾಗತ್ತೆ ಎಲ್ಲ.
ಬೇಸಿಕಲಿ ಸರ್ ಏನು ಹೇಳ್ತಿದ್ದಾರೆ ಅಂದರೆ, ಲೈಕ್ ನೀವು ಎಕ್ಸ್ಪ್ಲೋರ್ ಮಾಡಿ, ಓಕೆ, ಬೇರೆ ಬೇರೆ ಬಿಸ್ನೆಸ್ ನೋಡಿ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ವರ್ಕ್ ಮಾಡಿ. ಒನ್ ಇಯರ್ ತೊಗೋಬೋದು, ಟೂ ಇಯರ್ಸ್ ತೊಗೋಬೋದು, ಬಟ್ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದಿರಲ್ಲ ಇವತ್ತು ನಾವು ಮಾತಾಡಿರೋದು ಕ್ವಾರ್ಟರ್ ಕಾಫಿ ಓನರ್ ಜೊತೆ. ಅವರು ಓವರ್ವ್ಯೂ ಆಗಿ ಎಲ್ಲನೂ ಕೊಟ್ಟಿದ್ದಾರೆ. ಬಿಸ್ನೆಸ್ ಹೆಂಗೆ ಸ್ಟಾರ್ಟ್ ಆಯಿತು, ಎಕ್ಸ್ಪೆನ್ಸಸ್ ಏನು, ಇನ್ಕಮ್ ಏನು, ಆನ್ ಡೈಲಿ ಪ್ರಾಫಿಟ್ ಏನು, ಮಂತ್ಲಿ ಪ್ರಾಫಿಟ್ ಏನು. ಟಿ ಎಮ್ ಲೇಔಟಲ್ಲಿ ಕ್ವಾರ್ಟರ್ ಕಾಫಿ ಇದೆ, ನೀವು ಕೂಡ ಬನ್ನಿ, ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ. ಇಲ್ಲಿ ಅವ್ರ ಮೆನು ನೋಡಿದರೆ ಅರೌಂಡ್ ಟ್ವೆಂಟಿ ಪ್ಲಸ್ ಐಟಮ್ಸ್ ಇದೆ ಮತ್ತು ಫೋರ್ ಪ್ಲಸ್ ಸ್ನ್ಯಾಕ್ಸ್ ಇದೆ. ಟ್ರೈ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. Okay, thank you guys. Friends, ನಾವು Startup Sanchari ಯಲ್ಲಿ ನಿಮಗೋಸ್ಕರ ಇದೇ ಥರ ನ್ಯೂ ವೀಡಿಯೋಸ್ ತರ್ತೀವಿ, ಬಿಸ್ನೆಸ್ ಬಗ್ಗೆ ಇನ್ ಡೆಪ್ತ್ ಕನ್ವರ್ಸೇಷನ್ ತರ್ತೀವಿ. ಓಕೆ, ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಅಂದರೆ ನಿಮಗೆ ಇನ್ನೂ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ, ಇನ್ಫಾರ್ಮೇಷನ್ ಬಿಸ್ನೆಸ್ ಬಗ್ಗೆ ನಾವು ಆ, ಜಾಸ್ತಿ ಕೊಡೋಕ್ಕೆ ಇಷ್ಟಪಡ್ತೀವಿ ಆ್ಯಂಡ್ ಟ್ರೈ ಕೂಡ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಬೇಕು ಅದಕ್ಕೆ. Thank you.